D M S ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಆದರೂ ಸಹಿತ ಇವತ್ತು ಕೆಂಭಾವಿಯನ್ನು ತಾಲೂಕನ್ನು ಮಾಡಲಿಕ್ಕೆ ಆಗಿಲ್ಲ. ಅದಕ್ಕಾಗಿ ತಾವೆಲ್ಲರೂ ನನಗೆ ಒಂದು ಅವಕಾಶವನ್ನು ಕೊಡಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಮನವಿ ಮಾಡ್ತೀನಿ.
ಬರೀ ಒಂದ್ ನಿಮಿಷ, ನಮ್ಮ ಕಿರಿಯ ಸಹೋದರರಿಗೆ ಒಂದ್ ಮಾತು, ಕಿವಿ ಮಾತು ಹೇಳ್ತೀನಿ. ಬೇರೆಯವರಿಗೆ ಬೈಯೋದ್ರಲ್ಲಿ ಗೆಲುವಿಲ್ಲ ಸರ್, ನಮ್ಮ ಕೆಲಸ ಮಾಡೋದ್ರಲ್ಲಿ ಗೆಲುವಿರೋದು. ದಯವಿಟ್ಟು ನನ್ನನ್ನ ಇಲ್ಲಿ ಹಿಡ್ಕೊಂಡು ನೀವು ಅಕ್ಕಪಕ್ಕದ ಮನೆಗೆ ಬೈಯೋದ್ರಕ್ಕಿಂತ ನಮ್ಮನೆ ತೂತುಗಳನ್ನ ಮುಚ್ಚೋಣ, ನಾವು ಸರಿಯಾಗಿರೋಣ. ನಾವು ಸರಿಯಾಗಿದ್ದಾಗ ಬೇರೆಯವ್ರ ಬಗ್ಗೆ ಮಾತಾಡೋ ಅವಶ್ಯಕತೆ ಇಲ್ಲ. ನನ್ನ ಜೀವನದಲ್ಲಿ ನಾನು ಮುಂದೆ ಬಂದಿರೋದು ನನ್ನ ಕೆಲಸ ಮಾಡ್ಕೊಂಡು. ಈಗ ನೀವೊಂದ್ ಮಾತು ಹೇಳಿದ್ರಿ, ಅವ್ರೇನ್ ಮಾಡಿದ್ರು ಅಂತ. ಮುಂದೆ ಬರೋ ಅಭ್ಯರ್ಥಿ ನೀವೇನ್ ಮಾಡಿದ್ರು ಅಂತ ಕೇಳಂಗಾಗ್ಬೇಡಿ. ನೀವ್ ಮಾಡಿ, ಕರೆಕ್ಟಾ? ಫಸ್ಟ್ ಟೈಮ್ ನಿಲ್ತಾ ಇದೀರಿ. ನಿಮ್ಮ ಹಠ, ನಿಮ್ಮ ಸಾಧನೆ ನಿಮ್ಮ ಕೆಲಸದ ಮೇಲೆ ಇರ್ಲಿ, ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಸರ್. ಅದು ಕನ್ನಡ ಚಿತ್ರರಂಗದ ಪರವಾಗಿ, ಕನ್ನಡಿಗರ ಪರವಾಗಿ ನಾವು ನಿಂತಿರ್ಬೇಕಾದ್ರೆ ನಮ್ಮ ಮುಂದೆ ಬೇರೆಯವ್ರ ಬಗ್ಗೆ ಮಾತಾಡೋದು ತಪ್ಪಾಗ್ಬಿಡುತ್ತೆ. ನೀವ್ ಮಾಡಿ ಸರ್, ನಿಮಗೆ ಒಳ್ಳೇದಾಗ್ಲಿ ಅಂತ ನಾವು ಬಂದಿದ್ದೀವಿ ತಾನೆ. ಒಂದಂತೂ ಸತ್ಯ, ಪ್ರತಿಯೊಬ್ಬರು ಜನಗಳಿಗಾಗಿ ಮತ ಕೇಳಕ್ ಬಂದಾಗ ಜನಗಳಿಗಾಗಿ ಬಾಳಿ ಬದುಕಿ ಅವರ.